Hi friends, welcome to my channel Info from Bharat. ನೀವೇನಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಅಥವಾ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Bigg Boss Kannada season 12 ಕಾರ್ಯಕ್ರಮಕ್ಕೆ ಕೌಂಟ್ಡೌನ್ ಶುರುವಾಗಿದೆ. ಸೆಪ್ಟೆಂಬರ್ 28ರಿಂದ bigg boss Kannada season 12 ಆರಂಭವಾಗಲಿದೆ. ಬಿಗ್ ಬಾಸ್ ಆಗಮನಕ್ಕೂ ಮುನ್ನ ಕೆಲ ಸೀರಿಯಲ್ಗಳು ಎಂಡ್ ಆಗಲಿವೆ. ವರದಿಗಳ ಪ್ರಕಾರ ಅತಿ ಶೀಘ್ರದಲ್ಲೇ ಕಲರ್ಸ್ ಕನ್ನಡ ವಾಹಿನಿಯ 3 ಧಾರಾವಾಹಿಗಳು ಎಂಡ್ ಆಗಲಿವೆ ಎಂದು ಕನ್ಫರ್ಮ್ ಆಗಿದೆ. ಆ 3 ಧಾರಾವಾಹಿಗಳು ಯಾವ್ಯಾವು ಗೊತ್ತೇ? ಬನ್ನಿ ಈ ವಿಡಿಯೋದಲ್ಲಿ ನೋಡೋಣ. ವಿಜಯ್ ಸೂರ್ಯ ಅರ್ಪಿತಾ ನಟನೆಯ drishtibottu ಧಾರಾವಾಹಿಗೆ ಶುಭಂ ಬೋರ್ಡ್ ಬೀಳುವುದು ಪಕ್ಕಾ. ಈಗಾಗಲೇ drishtibottu ನಾಯಕ ವಿಜಯ್ ಸೂರ್ಯ ಸೀರಿಯಲ್ನಿಂದ ಹೊರಬಂದಿದ್ದಾರೆ. ವಿಜಯ್ ಸೂರ್ಯ ಬಿಗ್ ಬಾಸ್ ಮನೆಗೆ ಕಾಲಿಡಲಿದ್ದಾರೆ ಅಂತಲೂ ಹೇಳಲಾಗುತ್ತಿದೆ. ಈಗಾಗಲೇ drishtibottu ಸೀರಿಯಲ್ನಲ್ಲಿ ಕಥಾನಾಯಕ ದತ್ತಾಬಾಯ್ ಕ್ಯಾರೆಕ್ಟರ್ನ ಸಾಯಿಸಲಾಗಿದೆ. ಅಂತಿಮ ಸಂಚಿಕೆಗಳ ಶೂಟಿಂಗ್ ಸಹ ಮುಗಿದಿದೆ ಎನ್ನಲಾಗಿದೆ. ಸೆಪ್ಟೆಂಬರ್ 21ರಂದು drishtibottu serial ಕಟ್ಟಕಡೆಯ ಸಂಚಿಕೆ ಪ್ರಸಾರವಾಗಲಿದೆಯಂತೆ. ಇನ್ನು ಎರಡನೇ ಸೀರಿಯಲ್ ವರದಿಗಳ ಪ್ರಕಾರ ದಿವ್ಯಾ ಉರುಡುಗ ರಿತ್ವಿಕ್ ಮಠದ್ ಸೇರಿ ನಟಿಸಿರುವ ninagagi serial ಸದ್ಯದಲ್ಲೇ ಎಂಡ್ ಆಗಲಿದೆಯಂತೆ. ಈಗಾಗಲೇ ninagagi ಧಾರಾವಾಹಿಯಲ್ಲಿ ದೇವಿ ಸತ್ಯ ಬಯಲಾಗಿದೆ. ಜೀವ ಮೊದಲ ಪತ್ನಿಯ ಸಾವಿಗೆ ಕಾರಣ ಯಾರು ಅನ್ನೋದು ಬಹಿರಂಗವಾಗಿದೆ. ಉದ್ಯಮದಲ್ಲಿ ನಡೆಯುತ್ತಿರುವ ಅವ್ಯವಹಾರದ ಬಗ್ಗೆ ಜೀವಾಗೆ ಮಾಹಿತಿ ಸಿಕ್ಕಿದೆ. ಕಥೆಯ ದಿಕ್ಕು ಸಾಗುತ್ತಿರುವುದು ನೋಡಿದ್ರೆ ninagagi ಧಾರಾವಾಹಿ ಅಂತಿಮ ಘಟ್ಟದಲ್ಲಿ ಇದೆ ಎನ್ನಲಾಗ್ತಿದೆ. ಇನ್ನು ಕೊನೆಯ ಧಾರಾವಾಹಿ ramachari. ರಿತ್ವಿಕ್ ಕೃಪಾಕರ್, ಮೌನ ಗುಡ್ಡೆಮನೆ ನಟಿಸಿರುವ ramachari ಧಾರಾವಾಹಿ 1000 ಸಂಚಿಕೆಗಳು ಮುಟ್ಟುತ್ತಿದ್ದ ಹಾಗೆ ಎಂಡ್ ಆಗೋದು ಖಚಿತ. ಸದ್ಯಕ್ಕೆ 935 ಸಂಚಿಕೆಗಳನ್ನು ramachari ಯಶಸ್ವಿಯಾಗಿ ಪೂರ್ಣಗೊಳಿಸಿದೆ. ಹೀಗಾಗಿ ಬಿಗ್ ಬಾಸ್ ಶುರುವಾದ ಮೇಲೂ ಸಮಯ ಬದಲಾವಣೆಯೊಂದಿಗೆ ramachari ಮುಂದುವರಿಯುತ್ತದೆ. ಅಕ್ಟೋಬರ್ ತಿಂಗಳವರೆಗೂ ramachari ಶೂಟಿಂಗ್ ನಡೆಯುತ್ತದೆ. ಅನಂತರ ಮುಕ್ತಾಯವಾಗುವುದು ಗ್ಯಾರಂಟಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಬಗ್ಗೆ ನಿಮಗೇನು ಅನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಅದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you.